ಒಂದೂರಿನಲ್ಲಿ ರಾಮಪ್ಪ ಎಂಬ ರೈತ ತನ್ನ ಕುಟುಂಬದೊಂದಿಗೆ ವಾಸವಾಗಿದ್ದ. ಅವನು ಬೆಳಗಿನಿಂದ ಸಂಜೆವರೆಗೂ ಹೊಲದಲ್ಲಿ ದುಡಿದು ತನ್ನ ಬಡ ಕುಟುಂಬವನ್ನ ಸಾಕ್ತಾ ಇದ್ದ. ರಾಮಪ್ಪ ಹೆಚ್ಚು ಸಂಪತ್ತು ಹೊಂದಿದವನೇನಲ್ಲ, ಆದರೆ ಅವನ ಕೆಲಸದ ಮೇಲಿನ ಪ್ರೀತಿ, ಪ್ರಾಮಾಣಿಕತೆ ಮತ್ತು ಜಾನುವಾರುಗಳ ಮೇಲಿನ ಕಾಳಜಿಯಿಂದ ಎಲ್ಲರ ಮೆಚ್ಚುಗೆಗೆ ಪಾತ್ರನಾಗಿದ್ದ. ರಾಮಪ್ಪನ ಹಸು ಕಂದು ಬಣ್ಣದ ಮೃದು ಕಣ್ಣುಗಳ ಗೌರಿ ಮೃದು ಸ್ವಭಾವದಾಗಿತ್ತು. ಅದು ಪ್ರತಿದಿನ ಹಾಲನ್ನು ಕೊಡ್ತಾ ಇತ್ತು. ಆ ಹಾಲಿನಿಂದ ಅವರ ಮನೆಗೆ ಬೇಕಾದಂತ ಬೆಣ್ಣೆ, ತುಪ್ಪ ಎಲ್ಲವೂ ತಯಾರಾಗ್ತಾ ಇತ್ತು. ಗೌರಿ ಮತ್ತೆ ರಾಮಪ್ಪನ ನಡುವೆ ಒಂದು ಉತ್ತಮವಾದ ಸ್ನೇಹ ಬಾಂಧವ್ಯ ಏರ್ಪಟ್ಟಿತ್ತು. ಅವನು ಎಲ್ಲೇ ಹೋದ್ರೂ ಅವನ ಹಿಂದೆ ಹಿಂದೆನೆ ಹೋಗ್ತಾ ಇತ್ತು. ಅವನು ಕೆಲಸ ಮಾಡಿ ಸಾಕಾಗಿ ಊಟ ಮಾಡ್ತಾ ಕೂತಿದ್ರೆ ಅವನ ಪಕ್ಕದಲ್ಲೇ ಕುಳಿತು ಅವನನ್ನೇ ನೋಡ್ತಾ ಇತ್ತು. ಅಷ್ಟು ಚೆನ್ನಾಗಿತ್ತು ಅವರಿಬ್ರು ಬಾಂಧವ್ಯ. ಒಂದು ದಿನ ರಾಮಪ್ಪನ ಮನೆಗೆ ಅತಿಥಿಗಳು ಬಂದಿದ್ದು. ಆಗ ಅವನು ಬೇರೆ ಕೆಲಸದಲ್ಲಿ ನಿರತನಾಗಿದ್ದಾಗ ಅದು ತೆಗ್ದಿದ್ದಂಥ ಗೇಟಿಂದ ಹೊರಗೋಗಿ ತಪ್ಪಿಸ್ಕೊಂತು. ರಾಮಪ್ಪ ತಕ್ಷಣಕ್ಕೆ ಅದನ್ನ ಗಮನಿಸ್ಲಿಲ್ಲ. ಸ್ವಲ್ಪ ಹೊತ್ತಾದ್ಮೇಲೆ ನೋಡಿದ್ಮೇಲೆ ಹಸು ಇರಲಿಲ್ಲ. ಅವನು ಅಯ್ಯೋ ಗೌರಿ ಎಲ್ಲೋಯ್ತು ಅಂತ ನೋಡ್ತಾ ಹುಡುಕ್ತಾ ಹೋದಾಗ ಅದೆಲ್ಲೂ ಕಾಣಿಸ್ಲಿಲ್ಲ. ಅಯ್ಯೋ ಗೌರಿ ಎಲ್ಲೋದ್ಲು, ಹನ್ನೆರಡು ವರ್ಷದಿಂದ ನನ್ನ ಜೊತೆಗಿದ್ಲು ಅಂತ ಹೇಳಿ ಅದರ ಕರುನ ತಬ್ಬಿ ಕಣ್ಣೀರಿಡ್ತಾನೆ. ನಂತರ ಅವನು ಮತ್ತೆ ಅವನ ಮಗ ಸೇರ್ಕೊಂಡು ಇಬ್ರು ಹುಡುಕೋದಕ್ಕೆ ಶುರು ಮಾಡ್ತಾರೆ. ಆದ್ರೆ ಎಷ್ಟೊತ್ತಾದ್ರೂ ಸಿಗಲ್ಲ. ಕೊನೆಗೆ ರಾತ್ರಿ ಎಂಟು ಒಂಬತ್ತು ಗಂಟೆ ಸಮಯದಲ್ಲಿ ಅದು ಒಂದ್ ಕಡೆ ಅಂಬಾ ಅಂಬಾ ಅಂತ ಬಡ್ಕೋತಾ ಇರೋದು ಕೇಳಿಸುತ್ತೆ. ಆಗೋಗಿ ರಾಮಪ್ಪನ ಮಗ ತಕ್ಷಣಕ್ಕೆ ಅವ್ರ ತಂದೆನ ಕರ್ಕೊಂಡು ಬರ್ತಾನೆ. ತಂದೆನ ಕರ್ಕೊಂಡು ಬಂದಾಗ ಗೌರಿ ನಾವಿಲ್ಲೇ ಇದ್ದೀವಿ, ಯೋಚಿಸ್ಬೇಡ ಅಂತೇಳಿ ಅದಕ್ಕೆ ಗಾಯ ಆಗಿರೋ ಕಡೆ ಬಟ್ಟೆನ ಕಟ್ಟಿ ಮನೆಗೆ ಸ್ವಲ್ಪ ಎತ್ಕೊಂಡಂಗೆ ಕರೆದ್ಕೊಂಡು ಹೋಗ್ತಾರೆ. ಅವ್ರ ಹೆಂಡತಿ ನೋಡಿ ಅಯ್ಯೋ ಏನಾಯ್ತು ಅಂದಾಗ ಇಲ್ಲೇ ಏಟಾಗಿ ಬಿದ್ದಿತ್ತು ಅಂತ ಹೇಳ್ತಾನೆ. ನನ್ನ ಹೆಂಡತಿ ಮತ್ತು ಮಕ್ಕಳೆಲ್ಲ ಸೇರಿ ಅದಕ್ಕೆ ಆರೈಕೆ ಮಾಡ್ತಾರೆ. ಆರೈಕೆ ಮಾಡಿದ್ಮೇಲೆ ಗೌರಿ ಬೇಗ ಹುಷಾರಾಗುತ್ತೆ. ಹುಷಾರಾಗಿ ಮೊದಲಿನ ಥರ ಹುಲ್ಲು ತಿನ್ನೋದಕ್ಕೆ ಪ್ರಾರಂಭ ಮಾಡುತ್ತೆ. ಅದು ಮತ್ತೆ ಹೊಲದ ಬಳಿ ಹೋಗಿ ರಾಮಪ್ಪನ ಜೊತೆ ಖುಷಿ ಖುಷಿಯಾಗಿರುತ್ತೆ. ಇದನ್ನ ನೋಡ್ದಂಥ ಊರವರೆಲ್ಲ ರಾಮಪ್ಪಗೆ ಹಸು ಮೇಲಿರೋ ಪ್ರೀತಿನ ನೋಡಿ ಮೆಚ್ಕೊಂತಾರೆ. ಈ ಕಥೆಯಿಂದ ನಾವು ತಿಳಿಬೇಕಾಗಿರೋದೇನಪ್ಪ ಅಂದ್ರೆ, ಪ್ರೀತಿ, ಸಹಾನುಭೂತಿ ಮತ್ತು ಜವಾಬ್ದಾರಿ ಇವೆಲ್ಲವೂ ಮಾನವನ ನಿಜವಾದ ಶಕ್ತಿ. ಪ್ರಾಣಿ ಪಕ್ಷಿಗಳ ಮೇಲಿನ ಪ್ರೀತಿ ಕಾಳಜಿ ಮಾತ್ರವಲ್ಲ, ಅದು ನಿಜವಾದ ಮಾನವೀಯತೆಯ ಪ್ರತಿಬಿಂಬ. ಪ್ರೀತಿಯಿಂದ ನೋಡಿದ ಪ್ರತಿ ಜೀವಿ ನಮ್ಮ ಜೀವನದಲ್ಲಿ ನಿಷ್ಠೆ ಮತ್ತು ನೆಮ್ಮದಿನ ತರುತ್ತವೆ.